Welcome back to my channel. ಬನ್ನಿ ಇವತ್ತಿನ ಏನು ನಡೆಯುತ್ತೆ ಅಂತ ನೋಡೋಣ.
ಏನು ಮಾಡತ್ತಿ ಮಮ್ಮಿ?
ಇದು ಗ್ಯಾಸ್ ಕಟ್ಟ ತೊಳಿತೀನಿ ತಡೆ ಮೈದಾನ ಸ್ವಲ್ಪ.
ಅಷ್ಟು ತೊಳ್ಕೊಂಡು ಅಷ್ಟು ಇದು ಮಾಡ್ತೇವೆ ಅಂದ್ರೆ ಅಷ್ಟು ರಾಡಿ ಇರ್ತೈತೆ ನೋಡು.
ಹಾಂ, ಮತ್ತೆ ಏನೇನಾರು ಮಾಡ್ತಿರ್ತೀವಲ್ಲಮ್ಮ, ಮತ್ತು ಅದ್ರಾಗ ಆಸಿಫ ಅದು ಸುಲ್ತಾನ ಅದು ಏನಾರ ಮಾಡ್ಕೊಂಡ್ರಂದ್ರೆ ಇಲ್ಲಿ ಎಣ್ಣೆ ಎಣ್ಣೆ ಮಾಡ್ಬಿಡ್ತಾರೆ ಮಾರ ಇಬ್ರು.
ಹ್ಞೂ
ನೋಡಿಲ್ಲಿ ನಮ್ಮ ಅರ್ಶಿಯ
ಅಲ್ಲಿಲ್ವಾ ಸ್ವಚ್ಛ ಇಟ್ಕೊಂತ.
ಸ್ವಚ್ಛ ಇಟ್ಕೊಂತೇನವ. ಗುಡ್ ಗರ್ಲ್ ಗುಡ್ ಗರ್ಲ್, ನಮ್ಮ ಅರ್ಶಿಯ ಗುಡ್ ಗರ್ಲ್ ರೀಪ, ಸ್ವಚ್ಛ ಇಟ್ಕೊಂತಾಳ.
ಹುಬ್ಳಿಗೆ ಹೋಗೋಣ ಇವತ್ತು?
ಹಾಂ, ಹುಬ್ಳಿಗೆ ಕರ್ಕೊಂಡು ಬರ್ತೀನಿ ನನಗೇನು.
ಹುಬ್ಳಿ ನೋಡ ಶಿಯಾ ನೋಡ.
ನಿನ್ನೆ ತಗೊಂಡಿಲ್ಲ ನಮ್ಮ.
ಹ್ಞೂ
ಯಾರು ನಾನು ಗೆದ್ದಿದ್ದೆ, ನಾನು ನಿಮ್ಮ ಕೈಯಾಗ ಬರಂಗೆ ಮಾಡಿದ್ನೇನ ಅವನ್ನ? ಏನಿಲ್ಲ, ನಾ ಗೆದ್ದಿಲ್ಲ ರೀಪ, ನಿಮಗೆ ಬಿಡಿಸ್ಕೊಳಕ್ ಆಗ್ಲೇ ಇಲ್ಲ ಅವನ್ನ ದುಡ್ಡು.
ಆದ್ರೂ ನಮ್ಮ
ಮೈಂಡ್ ಫ್ರೆಶ್ ಆಯ್ತು ನೋಡ್ರಿಪ್ಪ ನಿನ್ನೆ ಒಂದು ಐದು ನಿಮಿಷ ಆಗಲಿ ಹತ್ತು ನಿಮಿಷ ಆಗಲಿ, ಅದು ಭಾಳ ಖುಷಿ ಅನ್ನಿಸ್ತು.
ಹ್ಞೂ ಚಲೋ ಆತು ಬಿಡುವ.
ಹ್ಞೂ ಹೋ, ಮತ್ತೆ ಸ್ವಲ್ಪ ಕರ್ದಿನ ತೊಂಬ, ನೀರು ತುಂಬ್ಕೊಂಬ ಐತೇನಿಲ್ಲ ಇಲ್ಲ ರೀಪ ಅದ ಐತನ.
ಹ್ಞೂ ಐತಿ.
ಇದೊಂದು ಸ್ವಲ್ಪ ಸಾರು ಬಿಸಿ ಆಗ್ತಾರಿವ.
ನಾಷ್ಟ ಏನು ಮಾಡತ್ತಿ ಮಮ್ಮಿ?
ಕಾಯ್ ಬಾ ಗೋಲ್
ನಾಷ್ಟಾ ದೋಸೆ ದೋಸೆ ಅನ್ನಕತ್ತಿದ್ರು. ನಾನು ನಿನ್ನೆ ಉದ್ದಿನಬೇಳೆ ತೊಗೊಂಬಂದೆ, ನಿನಗೆ ಹಾಕಂದೆ, ನೀನು ಹಾಕಲಿಲ್ಲ ಅಕ್ಕಿನ.
ಗೋಲ್
ಈಗ ಅಮ್ಮ ಅಕ್ಕಿ ಹಾಕಿರವ ಅಂದ್ರೆ ಅದಕ್ಕೆ ಏನು ಮಾಡ್ತೀನಿ, ದೋಸೆ ಮಾಡ್ತೀನಿ.
हाँ
ಹೆಂಗೆ ಮಾಡ್ತೀನಿ ಅಂದ್ರೆ ರವನ್ನ ಅವಲಕ್ಕಿ ಕೂಡಿಸಿ ನೆನೆ ಹಾಕ್ತೀನಿ ಹಿಂಗೆ ಮೊಸರಿನೊಳಗೆ.
ಹ್ಞೂ ಹ್ಞೂ
ನೆನೆ ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಕಡೆ ಅದನ್ನ ಮಿಕ್ಸಿಗೆ ಹಾಕಿ ದೋಸೆ ಮಾಡ್ತೀನಿ.
हाँ मुझे पाँच रुपये मुझे पाँच रुपये मुझे पाँच
ಮಸ್ತ್ ಆಕವು, ಹೂವು ಆದಂಗೆ ಅಳ್ದ ಅಳ್ದಂಗೆ ಅಳ್ತವೆ ಅವು ದೋಸೆ,
ಚಲೋ ಆಕ್ಕವಾ?
तू नको
ಹ್ಞೂ ಹ್ಞೂ ಆಯಿತು.
ಮೆತ್ತಗನಾಗಿರ್ತಾವೆ. ಹಾಂ, ಹ್ಞೂ ಇದು ಒಂದು ಕಪ್ ರವೆ ರೀ ಸಾಕಲ್ಲ, ಇನ್ನು ಸ್ವಲ್ಪ ಹಾಕ್ತಾರೆ.
ಹ್ಞೂ
ಒಂದು ಅರ್ಧ ಕಪ್ಪು ಮೊಸರು ಹಾಕೊಂಬಿಡೋಣ. ಅರ್ಧ ಕಪ್ ಮೊಸರು, ಒಂದು ಸ್ವಲ್ಪ ನೀರು ಹಾಕೊಳ್ಳೋಣ ಅದಕ್ಕೆ. ಅಂದ್ರೆ ನೆನಿಬೇಕಲ್ಲ ರವೆ, ಹಾಗಾಗಿ ಒಂದು ಕಪ್ ನೀರು ಹಾಕೊಂಬಿಡೋಣ ಅದಕ್ಕೆ. ಗಟ್ಟಿ ಆತಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕಿ ಇಡ್ರಿ, ಗಟ್ಟಿ ಆಗಿಲ್ಲ ಅಂದ್ರೆ ಬಿಟ್ಬಿಡ್ರಿ. ಹಾಂ, ಇಷ್ಟಾದ್ರೆ ಸಾಕು. ಸ್ವಲ್ಪ ಹುಳಿ ಹುಳಿ ಆಗಿರಲಿ ಅಂತೇಳಿ ಮೊಸರು ಸ್ವಲ್ಪ ಜಾಸ್ತಿ ಹಾಕೊಂಡಿನಿ ನಾನು. ಈಗ ನಾ ಗ್ಯಾಸ್ ಕಟ್ಟೆದೆಲ್ಲ ತೊಳೆ ಮಟ ನೆಂದು ಬಿಡ್ರಿ. ನಂಗೆ ನೆನಪಾತ್ರಿ ಮತ್ತು ಅದು ನೆನೆ ಹಾಕೋದು, ಹಾಗಾಗಿ ನೆನೆ ಹಾಕಕ್ಕೆ ಬಂದಿರಿ ನಾ ಈಗಿನ. ಎಲ್ಲಿಗೆ ಪ್ರಯಾಣ? ಊರು ಬಿಟ್ಟು ಹೊಂಟಿಯಾ? ಹಾಂ, ಚಲೋ ಆಯ್ತು ಬಿಡಪ್ಪ. ನಿನ್ನಷ್ಟಕ್ಕೆ ನೀನು ನಿರ್ಧಾರ ತೊಗೊಂಡು ಚಲೋ ಮಾಡಿದಿ. ಬ್ಯಾಗ್ ಹಿಡ್ಕೊಂಡನ್ರಿ ಕೈಯಾಗ, ಮ್ಯಾಲೆ ಕ್ಯಾಟ್ ಹಾಕೊಂಡಾನ. ಇದಕ್ಕೆ ಹೊಂಟಿಯ ಕೆಲ್ಸಕ್ಕೆ?
ಹ್ಮ್.
ಹಾಂ ಹಾಂ, ಯಾ ಪೇಂಟಿಂಗ್ ಕೆಲ್ಸಕ್ಕೆ?
ಹಾ.
ಹ್ಞೂ, ಹೋಯ್ ಬಾರಪ್ಪ. ಚಾ ಕೊಡ್ಲೇನ?
ಹ್ಮ್.
ಅದನ್ನ ಮತ್ತೆ ಇಡು ಕೆಳಗೆ, ಚಾ ಕೊಡ್ತೀನಿ. ಸ್ವಲ್ಪ ಅವಲಕ್ಕಿ ಅದ ರೀ, ಇವನ್ನ ಸ್ವಲ್ಪ ತೊಳೆದು ಇವನೊಂದಿಷ್ಟು ಅವಲಕ್ಕಿ ಇದ್ರೊಳಗೆ ಹಾಕೊಂಬಿಡೋಣ. ಹಾಕಿ ನೆನೆ ಇಟ್ಬಿಡ್ತೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದಕ್ಕೆ, ಇನ್ನೊಂದು ಸ್ವಲ್ಪ ನೀರು ಹಾಕಿ ತೊಳೆದು ಅದ್ರೊಳಗೆ ಹಾಕಿ ಮುಚ್ಚಿಟ್ಬಿಡು. ಹಾಂ, ನಾನು ಅರ್ಧಂಬರ್ಧ ಗ್ಯಾಸ್ ತೊಳ್ಯಾಕತ್ತೀನಿ ರೀ ಈಗಿನ. ಇವು ದೋಸೆ ಒಂಥರ ಡಿಫ್ರೆಂಟಾಗಿ ಮಸ್ತ್ ಆಕರಿ ದೋಸೆ ರೀ, ಟೇಸ್ಟ್ ಭಾಳ ಆಗ್ತಾರೆ. ನಿಮಗೆ ಬೇಕಂದ್ರೆ ಇದ್ರೊಳಗೆ ಕ್ಯಾರೆಟು, ಕೊತ್ತಂಬರಿ, ಉಳ್ಳಾಗಡ್ಡಿ, ಸಣ್ಣ ಮೆಣಸಿನ್ಕಾಯಿ ಹೆಚ್ಚಿ ಹಾಕೊಂಡು ಹಾಂ ಹಾಕಿ ಹೆಚ್ಚಿಗೆ ಹಾಕಿ ಹಿಂಗೆ ಮಾಡಿದ್ರೆ ಅಂತ ಹೇಳಿದ್ರೆ ಇನ್ನೂ ಟೇಸ್ಟ್ ಆಗ್ತಾರೆ.
ಹಾಕ್ಲಿ.
ನಮ್ಮಮ್ಮ ಕ್ಯಾರೆಟ್ ಗಿರೆಟಿನೂ ಹಾಕಿದ್ದೆಲ್ಲ ತಿನ್ನಂಗಿಲ್ಲ ರೀ ಅವ್ರು, ಹಾಗಾಗಿ ನಾವು ಚಟ್ನಿ ಮಾಡ್ತೀವಿ ಇದ್ರ ಜೋಡಿ. ನೀ ಚಟ್ನಿ ರೆಡಿ ಮಾಡ್ಕೊರ್ಮ ಕೊಬ್ಬರಿ ಗಿಬ್ರಿ, ನಾ ಅಲ್ಲಿ ಮಟ್ಟ ಗ್ಯಾಸ್ ಕಟ್ಟಿ ಅದೆಲ್ಲ ತೊಳ್ಕೊಂತೀನಿ ಅರ್ಶಿ.
हाँ
ಕಾ ಇದೈತೆ ನೋಡಿ, ಟೀಂಕಾಯ್ತಿ ಒಡ್ದೈತೆ ನೋಡು.
ಹಾಂ
ಹಾಂ, ಇಲ್ಲ ಒಂದು ಅರ್ಧ ಬಟ್ಲ ಕೊಬ್ಬರಿ, ಒಣ ಕೊಬ್ಬರಿ ತೊಗೊಂಬಿಡು.
ಹಾಂ ಹಾಂ
ಹಾಂ, ಚಲೋ ಆಕೈತೆ ತಗೋ, ಮಾಡೊಂದಿಟ್ಟು ಅದೊಂದಿಟ್ಟು ಏನಾಗಲ್ಲ.
arishiya chutney ready ಆತೇನು ಮಮ್ಮಿ?
ಚಟ್ನಿ ಮಾಡಕತ್ತ.
ಮಾಡಕತ್ತಾಳೇನು?
ನಾನು ಅದು ಮಿಕ್ಸಿ ಹಾಕ್ತೀನಿ, ನೆನೆ ಇಟ್ಟಿದ್ದೆ ಸಾಕು. ನೆನ್ಸದ ಒಂದು ಹತ್ತು ಹದಿನೈದು ನಿಮಿಷ ನೆಂದ್ರೆ ಸಾಕದು.
ಅದ
ಹ್ಞೂ, ಆಗ್ಬಿಟ್ಟದ ಬೇಡ.
ಗ್ರೀನ್ ಟೀ ಕುಡಿದಿಲ್ಲ ನೀ?
ಇಲ್ಲ, ಏನು ಕುಡ್ದೇ ಇಲ್ಲ ಅವತ್ತು ನಾನು, ಬಿಸಿರು ಒಂದ ಕುಡ್ದೀನಿ.
ಹ್ಞೂ.
ಹ್ಞೂ, ಗ್ರೀನ್ ಟೀ ಗಿನ್ ಟೀ ಏನು ಕುಡ್ದಿಲ್ಲ ನೋಡಿ. ಅವಲಕ್ಕಿ ಹಾಕಿದ ಮೇಲೆ ಮತ್ತೆ ಎಷ್ಟು ಗಟ್ಟಿ ಆಗ್ತದೆ. ಒಂದು ನೀರು ಹಾಕಿ ಹಾಕಿ ಅರಿಬೇಕು ಮೈಗೆ ಅದನ್ನು.
ಇದಾ? ಹಾಂ,
ಹ್ಞೂ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಾಕಿ ಅರ್ಧ ಬಿಡೋಣ ಈಗ.
ಚಲೋ ಆಕ್ಕವ ಇವು.
ಏ ಮಸ್ತ್ ಹಾಕೋತಾನೆ, ಮಾಡಿದ್ದೆ ನಾನು ಒಂದು ದಿನ ನಸಿನ ಬಂದೋಳ ಅವತ್ತು ಹಾಕ್ಯಂತಿದ್ದು ಹೋಗಿದ್ದ.
ಹ್ಞೂ,
ಮಸ್ತ್ ಐತಲ್ಲ.
ಹೌದಾ, ಮಸ್ತಾಗಿದ್ದು.
ಹಾಂ, ಮಸ್ತ್ ಆಗ್ಯಾರ ಚಚ್ಚಿ ಅಂದಕಿನ. ಹ್ಞೂ, ಒಂದು ಸ್ವಲ್ಪ ನೀರು ಹಾಕೋ. ಎಷ್ಟು ನೀರು ಹಾಕಿ ಮಿಕ್ಸಿ ಮಾಡ್ಕೊಂಬ ನೋಡಮ್ಮ, ಎಷ್ಟು ಸಣ್ಣಾಗ ಆಗ್ಬೇಕು ಮದ, ಹಿಂಗೆ ನುಣ್ಣಗ ಹರ್ಕೊಂಬಿಡೋದು.
ಹ್ಞೂ.
ಅದೇ ಅದೇ ಹಿಂಗಾಗ್ಬೇಕು. ಈಗ ರುಚಿ ತಕ್ಕಷ್ಟು ಉಪ್ಪು ಮತ್ತು ಸೋಡಾ ಪುಡಿ, ಒಂದು ಚುಟುಕಿ ಸೋಡಾ ಪುಡಿ ಹಾಕೊಂಬಿಡ್ರಿ. ಅಂದ್ರೆ ಸ್ವಲ್ಪ ಉಬ್ಬಿ ಬರ್ತಾವ್ರಿ ದೋಸೆ ಅಂತ ಅಂದ್ರೆ. ಸ್ವಲ್ಪ ಬೇಕಂದ್ರೆ ಹಾಕೊಳ್ರಿ, ಬೇಡ ಅಂದ್ರೆ ಬೇಡ. ಯಾವುದು ಸೋಡಾ ಪುಡಿ, ಉಪ್ಪು ಅಂತ ಹಾಕಬೇಕ್ರಿ.
ಇದೇನು ಚಟ್ನಿಗೇನು ಮಮ್ಮಿ?
ಚಟ್ನಿ ನೋಡಮ್ಮ, ಇದು ನನ್ನ ಸ್ಟೈಲ್ ಇದು ಹಿಂಗೆ ಮಾಡೋದು.
ಚಲೋ ಐತೆ ಬಿಡುವ.
ಎಲ್ಲ ಹಿಡಿದ್ರು ಹಿಂಗೆ ಮಾಡಿ ನಾನು.
ಮತ್ತು ಬಿಳಿಸ್ ಗಿಳಿಸ್ ತಾಟ.
ಇಲ್ಲ ಬಿಡಲ್ಲ. ಈಗ ಚಟ್ನಿ ಹರ್ಕೊಂಬಿಡೋಣ. ಕೊಬ್ಬರಿ ಆಮೇಲೆ ಕಡೆ ಬೇಕಂದ್ರೆ ಪುಟಾಣಿ ಹಾಕೋಬೋದು, ಬೇಡ ಅಂದ್ರೆ ಬೇಡ. ಇದು ಕೊತ್ತಂಬರಿ, ಕರಿಬೇ, ಬೆಳ್ಳುಳ್ಳಿ, ಜೀರಿಗೆ ಅದೆಲ್ಲ ಹಾಕಿ ಚಟ್ನಿ ಮಾಡೋದಮ್ಮ ಈಗ.
ಹ್ಞೂ, ಸ್ವಲ್ಪ ಸ್ವಲ್ಪ ಹಾಕ್ರಿ,
ಆಗಲ್ಲ ಅಂದೇನು ಇದು?
ಆಗಲ್ಲ ಅದು.
ನೋಡಂತೇಳಿ ಏನೋ ಬಂದವಲ್ಲ ಮಾರಕ್ಕೆ.
ಮಾಯನ ಇರ್ಬೋದು.
ಹ್ಞೂ, ಕಾಯ್ಬೇಕದು. ಚಟ್ನಿ ರೆಡಿ ಮಾಡಿದ್ವು.
ಕಾಯ್ಬೇಕಾ?
ಮತ್ತು ಇದನ್ನು ಕೊಟ್ಟ, ಒಗ್ಗರಣೆ ಕೊಟ್ಟ ಆರಿಫ ಅರ್ಶಿಯ ಚಟ್ನಿಗೆ.
ಹ್ಞೂ
ನಾನು ಅದು ಹಂಗೆ ಮಾಡಿಟ್ಬಿಡ್ತಿದ್ವಿ. ನಾವು ಈಗ ಒಗ್ಗರಣೆ ಕೊಡೋದ ಬಿಟ್ಬಿಟ್ಟಿವಿ ಚಟ್ನಿಗೆ.
ಹ್ಞೂ
ಆಕೆ ಚಟ್ನಿ ಒಗ್ಗರಣೆ ಕೊಟ್ಲ. ನಮ್ದು ಇದು ಹಿಟ್ಟಂತ ರೆಡಿ ಆತಮ್ಮ ಈಗ.
ಹ್ಞೂ, ಚಲೋ ಆತ್ ಬಿಡು.
ಅದೇ ಹಬ್ಬನ ಕೆಲ್ಸಕ್ಕೆ ಹೊಂಟ್ರೇನ ಆಸಿಫ್ ಬೇಕಾಗಿತ್ತನ ಅವ್ರಿಗೆ, ಅವ ಬೇರೆ ಕಡೆ ಹೋಗ್ಯಾನ.
ಅವನು ಕೆಲ್ಸಕ್ಕೆ ಹೋಗ್ಯಾನ. ಹ್ಞೂ,
ನಿಮ್ಮ ಅಪ್ಪರ ಕೆಲಸ ಇತ್ತನ ನೋಡಲ್ಲಿ, ಡಬ್ಬಿ ಬ್ರಷ್ ತೊಗೊಳಕತ್ರ ಹೋದೆ. ಎಲ್ಲ ಬಕೆಟ್ ಗಿಕೆಟ್ ಎಲ್ಲ
ಅವ ಮ್ಯಾಗಿಂದೆಲ್ಲ ತಗೊಂಡು ಹೋಗ್ಯಾನ.
ಇಟ್ಟಾನಿಲ್ರಿ ಆ ಬ್ರಷ್ ಅದನ್ರಿ ಇಟ್ಟಾನ್ರಿ. ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರಿ ಅವನ.
ದೋಸೆ ರೆಡಿ ಆಗತ್ತ ಮಮ್ಮಿ?
ಹ್ಞೂ, ದೋಸೆ ರೆಡಿ ಹಾಕತ್ತ ನೋಡಮ್ಮ.
ಹೋಳ್ಗೆ ಆದಂಗೆ ಆಗಂತು.
ಹೌದು, ಮಸ್ತ್ ಅಕ್ಕ. ನಿಮ್ಮ ದಾದಿ ಮಗ ಮತ್ತು ನಿಮ್ಮ ಅಬ್ಬಗಂತೂ ಗುಣ್ ಗುಣ್ಗ ಚಲೋ ಅದು. ಇಬ್ರಿಗೂ ಹಲ್ಲಿಲ್ಲ ನಾ ಅವ್ರಿಗೆ.
ಹ್ಞೂ,
ಅದಿಲ್ಲ ನೋಡಲ್ಲ, ಮಗಳನ್ನ ಶೇರ್ ಮಾಡ್ಕೊಳಕತ್ತ ಈಗ ಅದ್ರಾಗ.
ಇಲ್ಲಿದ್ದಿದ್ದು ಗೊತ್ತಿಲ್ಲ ಆಕಿಗೆ, ಅಲ್ಲಿದ್ದ ತಿನ್ಬೇಕು ಕೆಲ್ಸಕ್ಕೆ.
ಗೊತ್ತಿರೈತಿ ಆಕಿಗೆ ಅಷ್ಟು ಪ್ಯಾರ ಆಕಿಗೆ ಅವ್ರ ಅಪ್ಪನ ಜೋಡಿ ತಿನ್ನಾಕ.
ಹೌದು, ಚಾಟ್ ಸ್ಲೋ ಇಡ್ರಿ.
ಹಾಂ, ಈಗ ನಮ್ಮ ಮನೆಯವ್ರು ತಿಂದು ಹೋದ್ರಿ. ಇದು ಅಮ್ಮಾಗ್ರಿ. ಆತನ ಮದೊಂದು ಹೊಳಿ ಸಾಕು.
ಹಾಂ.
ದಿಢೀರನೆ ಮಾಡುವಂಥ ದೋಸೆ ನೋಡ್ರಿ. ಒಂದು ಹತ್ತು ಹದಿನೈದು ನಿಮಿಷದಾಗ ಅಂದ್ರೆ ಆಗ್ಬಿಡ್ತಾವ್ರಿ.
ಹ್ಞೂ
ಹ್ಞೂ ತೆಗೆದು ಬಿಡಮ್, ಕೊಟ್ಟು ಬರ್ತೀನಿ ಅಮ್ಮ.
ಕಡಲೆ
ಹ್ಞೂ ಎದ್ರ ನಮ್ಮ ಅಮ್ಮ?
ಹ್ಞೂ
ಹ್ಞೂ ಎದ್ದು ಕುಂತಾರಿ ಅನ್ನಕತ್ತಾರಲ್ಲ. ಯಾಕೆ ಹುಳಿ ಅದಾವ ರೀಪ? ಹುಳಿ ಅದಾವ?
ಗಪ್ಪ ಸ್ವಲ್ಪ ಹುಳಿ ಅದಾವ.
ಹೌದಾ? ಈಗ ತೊಗೊಂಡ್ರಿ ಇಬ್ಬರಪ್ಪ ಅವನ್ನ. ಮತ್ತೆ ಎರಡು ನೂರು ರೂಪಾಯಿ ಡಜನ್ ಅಂದ್ರೆ ದೊಡ್ಡದು ಹಣ್ಣು ಅಂತ ತೊಗೊಂಡ್ವಿ. ಸ್ವಲ್ಪ ಹುಳಿ ಬಂದವ್ರಿ ಅವು. ಅಮ್ಮ ತಲೆ ಕೊಡಾಡಕತ್ರಮ್ಮ,
ತಲಿ ಕೊಡಬ್ಯಾಡ್ತಿ ಕೊಡಬ್ಯಾಡ್ತಿ ಹುಳಿ ಅದಾವ ಮನಿವ್ ಚಲೋ ಇದ್ದು.
ಹೆಚ್ಚು ಹೆಚ್ಚು ಹಂಗೆ ಇಟ್ರು ನೋಡ್ರಿ ಅವ್ನು. ಇಲ್ಲಮ್ಮ ಇವತ್ತೊಂದಿನ ಇಟ್ರು ನಾಳೆ ಹಣ್ಣ ಕೊರೆವು. ಇವತ್ತೊಂದು ದಿನ ಇಡ್ಬೇಕ್ರಿ ಅವ್ನ ಅಷ್ಟ. ಈ ಹುಡುಗರು ಇಡವಲ್ಲ ಇವು. ಇವತ್ತೊಂದಿನ ಇಡ್ಬೇಕು.
ಹುಡುಗರು ಹಂಗ ಇದು ಮಾಡತ್ತಾವ.
ಹ್ಞೂ ನೀ ತಿಂದಿಲ್ಲ, ಮತ್ತು ಹುಡುಗರಿಗೆ ಹೇಳ್ತೀಯಲ್ಲ.
ನಾ ತಿಂದಿಲ್ಲ, ನಾ ತಿಂದಿಲ್ಲ, ತಿಂದಿಲ್ಲ.
ತಿಂದಿಲ್ಲ, ಅರ್ಧ ತಿಂದು ಅರ್ಧ ಅಲ್ಲಿ ಇಟ್ಟಿದಿ.
ಹುಳಿ ಐತಂದಿಟ್ಟಾನ.
ಫುಲ್ ಹುಳಿ.
ಹ್ಞೂ ಇಲ್ಲ ನಮ್ಮ ಅರ್ಶಿಯ ರೊಟ್ಟಿ ಮಾಡಕತ್ಲರಿಪ್ಪ. ನಾನು ನಮ್ಮ ಆರಿಫ್ ಅಂದ ಪಾಸ್ಬುಕ್ ಹುಡುಕದ ಹುಡುಕದ ಹುಡುಕ ಒಂದು ಎಷ್ಟು ಹನ್ನೊಂದುವರೆಯಿಂದ ಹುಡುಕಾಕತ್ತೀನಿ. ಟೈಮ್ ಒಂದೂವರೆಗೆ ಐತ್ರಿ. ಅಲ್ಲೇ ಇದ್ರು ನಮ್ಗೆ ಸಿಗಲಿಲ್ಲ ನೋಡ್ರಿ, ನಮ್ಮಮ್ಮ ಸಿಗ್ತಿರಿ ಅದು ಪಾಸ್ಬುಕ್. ಏನು ಮಾಡ್ಬೇಕ್ರಿ? ಹಾಕಿ ನನ್ನ ಪಾಸ್ಬುಕ್ ಸಿಗಲ್ಲ, ನಿಮ್ಮ ಪಾಸ್ಬುಕ್ ಎಲ್ಲರದ್ದು ಕಳ್ದು ಇಡ್ತೀನಿ ಅಂತ ಹೇಳ್ರಿ ನಮ್ಮ ಆರಿಫ ರೀ. ಆಕಿದ್ ಹುಡ್ಕಕ್ಕೆ ಪ್ರಯತ್ನ ಮಾಡಂಗಿಲ್ಲ ರೀ ಆಕಿ, ನಿಮ್ಗೆ ಎಲ್ಲರೂ ಕಳ್ದು ಇಡ್ತೀನಿ ನೋಡಿ ನಾನು ಪಾಸ್ಬುಕ್ ಅಂತ ಹೇಳ್ರಿ ಅಂತ ಕೆದಾಳ್ರಿ ಆಕಿ. ಏನು ಮಾಡ್ಬೇಕು ಹೇಳ್ರಿ. ಓ ಸಿಕ್ತು ಹೋದ್ರಿ ಸುಲ್ತಾನ್ ಆಕಿ ಕೊಡಿ ಬ್ಯಾಂಕಿಗೆ ಹೋಗಿ ಬರ್ತಾರೆ ಮಾ ಅಂತಂದು ಹೋಗ್ಯಾಳ್ರಿ. ಏನು ಮಾಡ್ಕೊಂಬರ್ತಾನ್ರಿ ಹೋಗಿ ಒಟ್ಟು ಹೋಗ್ಯಾಳ್ರಿ. ಇಲ್ಲ ಅರ್ಶಿ ರೊಟ್ಟಿ ಮಾಡಕತ್ಲ, ಬಿಸಿ ಬಿಸಿ ಮಾಡಿದ್ಲ ಅಂತ ಹೇಳಿದ್ರೆ ಅಮ್ಮ ಬೆಳಿಗ್ಗೆ ದೋಸೆ ತಿಂದ್ರೆ. ನಾನು ಆಗಲೇ ಕೇಳಿದೆ ಅವ್ರಿಗೆ ಒಲ್ವಾ ಅಂದ್ರೆ. ಮತ್ತು ಈಕಿ ಈಕಿ ನನ್ನ ಜೋಡಿ ಡೇಟಿಂಗ್ ಮಾಡಕತ್ತಾಳ್ರಿ ಈಗ ಆರಿಫನ ಅರ್ಶಿಯನ ರೊಟ್ಟಿ ಹೊಡಿಯಾದ್ರಿ ಈಗ. ನಾನು ಅರ್ಶಿಯ ಡೈಲಿ ಹಂಗಾಗಿ ರೊಟ್ಟಿ ಮಾಡ್ತೀನಿ ಮಾ ನಾನು ಅಂದ್ಲ. ಇದ್ದು ರಾತ್ರಿ ರೊಟ್ಟಿ ಮಾಡ್ತೀನಿ ಬಿಸಿ ಒಂದ್ಲ ಮಾಡುವ ಅಂತ ಹೇಳಿ ಮಾಡಕತ್ತಾಳ್ರಿ ಆಕಿ. ಆಕಿ ಮೆಂತ್ಯ ಪಲ್ಯ ಮಾಡ್ಯಾಳ್ರಿ ಆರಿಫ. ಬೇಳೆ ಸಾರು ಇತ್ತೇನ ಅಥವಾ ಬಿಸಿದು ಮಾಡ್ಯಾಳ ಗೊತ್ತಿಲ್ಲರಿಪ್ಪ ಆಕಿ. ನಂದು ಬರೀ ಅದ ಆಗ್ಬಿಡ್ತ್ರಿ ಟ್ರೆಜರಿ ಕೇಳೋದ ಟ್ರೆಜರಿ ಇಡೋದ್ರಿ ನಂದು. ಟ್ರೆಜರಿ ಒಳಗಿದ್ದೆಲ್ಲ ಸಾಮಾನು ಕೇಳೋದು ಮತ್ತು ಜೋಡ್ಸೋದ್ರಿ ಏನರ ಒಂದು ಹೋಗೋದ್ರೊಳಗೆ. ಮೊನ್ನೆ ನೋಡಿದ್ರೆ ಅವ್ರ ಅಪ್ಪ ಎಲ್ಲ ಕಿತ್ತೋಗದು ಅವ್ರು ಎದ್ರದ ಸಂಬಂಧ ಕಿತ್ತದ್ರಿಪ್ಪ, ಏನೋ ಸಿಗ್ಲಿಲ್ಲ ಅಂತ ಅಂದ. ಎದ್ರ ಸಂಬಂಧ ಅರ್ಶಿಯ ನಿಮ್ಮಪ್ಪ ಕಿತ್ತಿದ್ರಲ್ಲ ಅವತ್ತು, ಏನೋ ಹೋಗೈತಿ ಏನೋ ಹೋಗೈತಿ ಅಂತಂದ ಇವ ಅವರು. ಅಯ್ಯಪ್ಪ ಅವ್ರು ನೋಡ್ಬೇಕಾಯ್ತ್ರಿ. ಹಾಂ A T M A T M ಇದು ಆರ್ ಸಿ ಕಾರ್ಡ್ ರೀಪ, ಗಾಡಿದ ಆರ್ ಸಿ ಕಾರ್ಡ್ ಒಂದು. ಅಯ್ಯೋ ಅವ್ರ ಜೀವ ತಿಂದು ಜೀರಿಗೆ ಅರ್ದ್ರ ನಮ್ದು. ಅವು ಏ ಅಲ್ಲೇ ಇಟ್ಟಿರ್ತೀನಿ ಸಿಗಂಗಿಲ್ಲ ಬಿಡಂಗಿಲ್ಲರಿಪ್ಪ ಅವು.
ಮಾಮಿ ರೊಕ್ಕ ಎದಕ್ಕವು?
ಹ್ಞೂ ಹ್ಞೂ ನೋಡಿ ರೊಕ್ಕ, ನಮ್ಮ ರೊಕ್ಕ ನೋಡು, ಮೂರು ಸಾವಿರ ರೂಪಾಯಿ ಅದಾವ ಇವು.
ಎದರು ಅವು?
ಇವು ಆರಿಫ ಜಮಾ ಮಾಡ್ಕೊಂಡಿದ್ದಪ್ಪ. ಆಕೆ ಅದ್ರ ಕಡ್ಲೆ ತೊಗೊಂಬದಲ್ಲ ಗಲ್ಲೆದಾಗ ಹಾಕ್ಯಾಕ ಬ್ಯಾಂಕ್ ತೆಗ್ಸ್ಕೊಂಬ ಐತಿ ಈಗ.
ಏ ಏ
ಅಲ್ಲಿದ್ರೇನು ಇಲ್ಲಿದ್ರೇನು ಎರಡು ಒಂದಲ್ಲ.
ಹಾಂ ಅಲ್ಲಿ ಆದ್ರೆ ಇನ್ನೊಂದು ಸ್ವಲ್ಪ ಬಡ್ಡಿ ಗಿಡ್ಡಿ ಬರ್ತತನ ಬ್ಯಾಂಕ್ನಾಗ
ಎಷ್ಟು ಅದಾವು?
ಹ್ಮ್
ಇಟ್ಟಿದ್ರೆ ಈಕಿ ಪೆಟ್ಟಿಗೆ ಹಾಕ್ಯಂಗೆ ಕುಂದ್ರಾಕತ್ತ ಆಕಿ.
ಬಡ್ಡಿ ಬರ್ತೈತೆ.
ಹಾಂ ಮೂರು ಸಾವಿರ ರೂಪಾಯಿ ತೆಗ್ಸ್ಕೊಂಬಂದಾಳ್ರಿ ಅವ್ನು. ಒಂದು ಐನೂರು ರೂಪಾಯಿ ಕೊಡಿಲ್ಲ ನನಗೊಂದು ಐನೂರು ರೂಪಾಯಿ, ಅವ್ನಿಗೆ ಒಂದು ನೂರು ರೂಪಾಯಿ ಕೊಡ್ಬೇಕಾ ನಾನು ಮತ್ತೆ ಏನಾರ ತರ್ಸಾಕ. ಹಳೆ ನೋಟಿದ್ರು ಕೊಡು, ಕಡಕ್ ನೋಟಿದ್ರು ಹಾಕು.
ಏ ಇರ್ಲಿ ತಗೋ ಮಾಮಿ, ನಿನ್ ಕೊಟ್ಟಿದ ದೊಡ್ಡದಕ್ಕಿ.
ಏಸದ ನೋಡು, ನೋಡಿ ಹೇಳಿ ಸಾಕು.
ಎರಡುವರೆ ಸಾವಿರ ಅದಾವ.
ಹ್ಞೂ ಹಾಕು.
ಒಂದೊಂದು ನೋಟ್ ಹಾಕ್ಬೇಕಿಲ್ಲ ಅವನ್ನ. ಹಂಗಾರೆ ಹಾಕ್ತೀವಿ ಅದ ಅಂತೀನಿ.
ಈಕೆ ಪೂರ ಒಮ್ಮೆ ಹಾಕ ಹೊಂಟ ಆಕೆ.
ಹ್ಞೂ, ಹಂಗಂತ ಹಿಂದೆ ಹತ್ತಿಗಳಾಕತ್ತಾವ ಇವು. ಪಾಸ್ಬುಕ್ ಸಂಬಂಧ ಜೀವ ತಿಂದು ಜಿರ್ಗಲ್. ನಮ್ಮ ಪಾಸ್ಬುಕ್ ಕಳಿತೀನಿ ಅಂತ ಆಡ್ರಿಕಿ. ಆಕೆ ಪಾಸ್ಬುಕ್ ಸಿಗ್ಲ ಅಂದ್ರೆ ತಾನೇ ಇಟ್ಟ ಅಂತ ತೆಗದು.
ನಾ ಇಟ್ಟಿಲ್ವಾ?
ಹಾಂ, ಮತ್ತೆ ಯಾರು ಇಡ್ಬೇಕ? ನೀವಲ್ದಾನ.
ಮಾರ್ಕ್ ಮಾಡೋದು. ಐದುನೂರ ಒಂದು, ಐದುನೂರ ಎರಡು, ಮೂರು, ನಾಲ್ಕು, ಐದು, ಸ್ಟಾಪ್.
ಹಾಂ, ಸ್ಟಾಪ್. ಹೇಳ.
ಮಮ್ಮಿ ಎಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ ಅಂತ ನೋಡು, ಒಂದು ಲಕ್ಷ ಆಗಾಕ ಬಂತು ನೋಡಂದಾಗ್ಲಿ.
ಹಾಂ.
ಹಾಂ,
ಆ
ಹ್ಞೂ
ಹ್ಞೂ,
ಒಂದು ಲಕ್ಷ?
ಹಾಂ,
ಒಂದು ಲಕ್ಷ ಎರಡೂವರೆ ಸಾವಿರ.
ಏ, ನಮ್ಮ ಭಾಷೆ ಒಳಗೆ ಎರಡುವರೆ ಸಾವಿರ ಅಂದ್ರೆ ಒಂದು ಲಕ್ಷ ಇದ್ದಂಗೆ ಪದ.
ಏ ಒಂದು ಲಕ್ಷ ಆಗಾಕ ಬಂತ. ಹ್ಞೂ
ಹ್ಞೂ, ನೋಡಿ ನನ್ನ ಮಕ್ಕ ಎಷ್ಟು ಅದ್ರ ಹಾಲೆ ಒಂದು ಲಕ್ಷ ರೂಪಾಯಿ ಹಾಕ್ಬಂತ ಆಕಿ, ಎರಡುವರೆ ಸಾವಿರ ರೂಪಾಯಿ ಹಾಕಿ.
ಭಾಳ ಚಂದ ಅದ.
ಹ್ಞೂ, ಭಾಳ ಚೆನ್ನಾಗದ ನನ್ನ ಮಕ್ಳು. ಹ್ಞೂ, ನೋಡಿ ಏನ್ರ ಪಾಸ್ಬುಕ್ ಗೀಸ್ಬುಕ್ ಆಕಿ ಕೈಯಾಗ ಆಕಿದೇನು ತೆಗಿಡ್ತೀನಿ ಅಂತಂದು ತಿಳ್ಕೊ. ಸಿಗ್ಲಿಲ್ಲ ಅಂದ್ರೆ ನಿನ್ನ ಹೋಗಿ ಮಾ ಕಳ್ದು ಬರ್ತಾಳೆ ಆಕಿ. ಪಾಸ್ಬುಕ್ ಸಿಗ್ಲಿಲ್ಲ ಅಂದ್ರೆ ಅಷ್ಟು ಜಗ ತೆಗ್ದಾಡ್ರಿ ಬೆಳಗ್ಗೆದ್ದು. ಏನು ಮಾಡ್ತೀರಿ ಹೇಳ್ರಿ, ವರ್ಷಕ್ಕೊಮ್ಮೆ ಹೋಗೋದದ ಬ್ಯಾಂಕಿಗೆ. ಮತ್ತೇನೈತಿ? ಆದನ್ ರೊಟ್ಟಿ
ಈಗ ಆಗತ್ತವ.
ಈಗ ಆಕತ್ತ ಅದು. ಇದು ತೆರಕಾಟರಿ ಬಿ ಮಾದ ಒಲ್ಲಿ ಇದ್ರ ಮ್ಯಾಗ ಇದು ಮಾಡ್ಬಿಡೋಣ, ಹತ್ಕೊಂತೈತಿ ಅದು. ಮತ್ತೆ
ಅಂದವತ್ತಿ
ಡೈಟಿಂಗ್ ಊಟ ಅಂದ್ರೆ ಇದಾನ್ರಿ, ಮೆಂತ್ಯ ಸೊಪ್ಪಿನ ಪಲ್ಯ, ಕ್ಯಾರೆಟ್, ಸೌತೆಕಾಯಿ, ರೊಟ್ಟಿ, ಆಮೇಲೆ ಕಡೆ ಕುಸಿ ತತ್ತಿ. ಹೌದನಾ? ಶಿ ಕರೆಕ್ಟ್ ಐತನ?
ಹಾ.
ಹ್ಞೂ, ಕರೆಕ್ಟ್ ಐತಂತ ತಗೋರಿ. ಅನ್ನ ಉಣ್ತೀನಿಲ್ಲ ಮೇಲೆ?
ಇಲ್ಲ.
ಉಣ್ಣಲ್ಲ ಉಣ್ಣಲ್ಲ ಅಂತ್ರಿ. ಇಲ್ಲಿ ನೋಡ್ರಿ ಸಿಕಣಿರಮ್ಮ. ಅಮ್ಮ ಊಟ ಮಾಡಿದ್ರಿ, ರೊಟ್ಟಿ ಉಂಡ್ರ. ರೊಟ್ಟಿ ಹಂಗೆ ಚಲೋ ಐದು ಉಂಡ್ ಮರ್ಸಿ ಅನ್ವಾ?
ಚಲೋ ಆಗಿದ್ದವು, ಮಸ್ತ್ ಆಗಿದ್ದವು, ತೆಳ್ಳಗ್ ಹ್ಞೂ.
ಚಲೋ ಮಾಡಿದ್ಲಲ್ರಿ. ತಗೊಂಬ ಸೆಕಣಿ ಕೊಡ್ರಿ. ಮಾವಿನ ಹಣ್ಣು ಹುಳಿ ಆತಂತ್ರಿ ಅವ್ರಿಗೆ. ನಿನ್ನಿದ್ ಸಿಕಣಿ ಅದು ಫ್ರಿಜ್ನಾಗ ಇಟ್ಟಿದ್ದೆ, ಜ್ಯೂಸ್ ಆದಂಗೆ ಐತೆ. ತಗೊಂಬ ಈಗ ಅದು ಕುಡೀರಿ. ಏನು ಹೇಳಕತ್ಯಾರಿಪ್ಪ?
ಏನಿಲ್ವಾ,
ಹಾಂ, ಏನು ಹೇಳಕೈತಿಲ್ಲ?
ಎಲ್ಲಿ ಡ್ಯಾನ್ಸ್ ಮಾಡ್ತೀವಿ ಅಲ್ಲಿ ಫೋಕಸ್ ಲೈಟ್ ಬಿಡ್ತೀಯಲ್ಲಿ.
ಈಗ ಶಾರ್ಟ್ ವಿಡಿಯೋ ನೋಡಕತ್ತೀಯ ನೀನು?
ಹ್ಞೂ
ಹಾಂ, ಅವ್ರ ತಂಗಿ ಹೇಳಕತ್ತಾಳ್ರಿ, ಮಮ್ಮಿ ಅರ ನಾನು ಡ್ಯಾನ್ಸ್ ಮಾಡಕತ್ತೀವಿ ಅಂದ್ರೆ ಅಲ್ಲಿ ಬಂದು ಫೋಕಸ್ ಹಿಡಿದು ಬಿಡ್ತಾ ಹಂಗದು. ಹ್ಞೂ, ಮಾಡ್ರಿ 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 ಅಂತೇಳಂದ ಅಂತ. ಮತ್ತು ಮಾಡಾಕತ್ತಿರ್ತೀರ, ಹ್ಞೂ ಮಾಡಿ ಮಾಡ್ರಿ ಅನ್ನೋದು.
ಹಾಗೆಲ್ಲ ಮಾಡಬಾರ್ದದು, ಎಲ್ಲರೂ ನೋಡ್ತಾರೆ.
ಹಾಂ ಹಾಂ, ಮತ್ತು ಎಲ್ಲರೂ ನೋಡ್ತಾರೆ, ಎಲ್ಲರೂ ಲೈಕ್ ಮಾಡ್ತಾರೆ, ಅಯ್ಯೋ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಕತ್ತಾರ ನೋಡು ಹುಡುಗಿಯರು ಅಂತಾರ. ಮತ್ತೇನೈತಿ, ಈಗೇನು ಒಂದು ದಿವ್ಸ ಒಂದು ವರ್ಷದ ಹಿಂದಲ್ ನೋಡಕತ್ತೀರನ ಯಾವಾಗ ನೀವು?
ಒಂದು ವರ್ಷದ ಹಿಂದಿನ ಮಜಾ ಬರ್ತೈತಲ್ಲ ಹಿಂದಿನೆಲ್ಲ ನೋಡಕ್.
ಹ್ಞೂ, ಐದು ನಸರ್ನಾಪಾರ ಮನೆ ಓಪ್ನಿಂಗ್ ನೋಡಕತ್ತೀಯನ?
ಇಲ್ಲ ಇಲ್ಲ, ಸಪ್ಯಾಪನ್ ಮದ್ವಿ.
ಹಾಂ, ಸಪ್ಯಾನ್ ಮದ್ವಿನ? ಹ್ಞೂ ಹ್ಞೂ
ಚಿಂಟು ಚಿಂಟು
ಸಪ್ಯಾನ ಬಂದಾಳ್ಲೇವ, ಹೋಗೇ ಇಲ್ಲಲ್ಲ ನಾವು.
ಬಂದಾಳೇನ?
ಬಂದಾಳಂತ ನೋಡು, ನನಗೂ ಬಾಬಾ ಹೇಳಿದ ಮೇಲೆ ಗೊತ್ತು.
ನಾವು ಅಂಗಡಿಗೆ ಹೋಗಿ ಬಂದಿವ್ರಿ. ಈಗ ಮನೆ ಬರೋಷ್ಟೊತ್ತಿಗೆನ ಯಾದಗಿರಿಲಿಂತ ನಮ್ಮ ಸಬ್ಸ್ಕ್ರೈಬರ್ ಬಂದಾರಿ. ಆದ್ರೆ ವಿಡಿಯೋದೊಳಗೆ ಒಲ್ರಂತ್ರಿಪ್ಪ ಅವ್ರು. ಬಂದಿದ್ರ ಹಾಕಿದ್ದಿಲ್ರಿ. ಆರಾಮರಿದಿರಲ್ರಿ ಎಲ್ಲರೂ? ಆರಾಮಿದ್ದೀರಾ? ಖುಷಿ ಆಯ್ತು ರೀ ನೀವು ಬಂದಿದ್ರಿ. ಹಾಂ ರೀ. ಈಗ ಕಾಫಿ ಮಾಡಿದ್ಲ ಆರಿಫ, ಕಾಫಿ ಕುಡಿಯಾಕತ್ತೀವಿ ರೀ. ಹೆಂಗಾಗೈತ್ರಿ ಕಾಫಿ ರೀ ಆರಿಫ ಮಾಡಿದ್ದು? ಚಲೋ ಆಗೈತ್ರಿ. ಹೋದ್ರಿ ಹೋದ್ರಿಪ್ಪ ನಮ್ಮ ಸಬ್ಸ್ಕ್ರೈಬರ್ನು. ಇದು ಕೆರೆಗೆ ಹೋಗ್ತೀವಿ ಅಂತಂದ್ರೆ ಆರು ಗಂಟೆ ಆಗಿ ಹೋಗೈತ್ರಿ ಆಗಲಿ. ಈಗೆಲ್ಲಿ ಚಲೋ ಇರ್ಬೇಕ್ರಿ ಅದು ಕೆರೆಗೆ ಅದ ಹೇಳಿದೆ.
ನಾ ಹೋಗೋಣ ತಗೋ ನಾಳೆ.
ಹ್ಞೂ ನೋಡೋಣ ಅಂತ ತಗೋರ್ವ.
ನಾಳೆ ಹುಬ್ಳಿಗೆ ಹೋಗೋಣ.
ಐದು ಬ್ರೆಡ್ಡು ಬಿಸ್ಕೀಟು ಏ ಭಾಳ ತೊಗೊಂಬಂದಾರಿಪ್ಪ ಅವರು. ಈಗ ನಾನು ಸ್ವಲ್ಪ ಅಮ್ಮ ಕಾಫಿ ಹೋಗ್ಬೇಕ್ರಿ, ಬಟ್ಟೆ ತೊಳಿಬೇಕಂತಂದೆ. ಬಾಂಡೆ ಭಾಳ ಇದ್ರಿ, ಅರ್ಶಿಯ ಬಾಂಡೆ ತೊಳ್ಯಾಕತ್ತ. ಈಗ ನಾನು ಕಾಫಿಗೆ ಇಟ್ಟೀನಿ ರೀ. ಕಾಫಿ ಮಾಡೋಕೆ ಅಮ್ಮ ಒಂದಿಟ್ಟು ಕಾಫಿ ಹೋದ್ರ ಅಂತಂದ್ರೆ ನಾವು ಎಲ್ಲರೂ ಕಾಫಿ ಕುಡಿದಲ್ರಿ, ಹಂಗಾಗಿ ಅಮ್ಮಾಗೂ ಕಾಫಿ ಒಯ್ತೀನಿ ರೀ. ಹೋಗಿ ಬಂದ್ರಿಪ್ಪ ಅಂಗಡಿಗೆ. ಹೋಗಿ ಬಂದು ಬಟ್ಟೆ ತೊಳೆದ್ರಿ. ಬಟ್ಟೆ ಭಾಳ ಇದ್ದು ತೊಳೆದೀನಿ. ನಮ್ಮ ಆರಿಫ ಒಣ ಹಾಕುವ ಅಂತ ಹೇಳಿದ್ರಿ, ಕಾಲು ಜುಮ್ ಹಿಡಿದು ಅಂತೇಳಂದು. ಆಕೆ ಅವು ಆರಿಫ ಅರ್ಶಿಯ ಇವೆರಡು ಬುಟ್ಟಿ ಬಾಂಡೆ ತಿಕ್ಕೊಂಬಂದಾಳ್ರಿ. ಕಾಜಿನ ಕೋಪಿದ್ವಲ್ಲ ಅವ್ನು ತೊಳ್ಕೊಂಬರ್ತೀನಿ ತಡಿಮ ನಾ ಮೊದಲು ಹೋಗಿ ಅಂತಂದು ಹೇಳಿ ಹೋಗ್ಯಾಳ್ರಿ ಆಕೆ. ಆಕೆ ಒಣಾಕ್ತಾಳ ಎಲ್ಲ ಒಣಾಕ್ಲ ಅಂತ ಹೇಳಿದ್ರೆ ನಾನು ಒಣಾಕ್ತೀನಿ ರೀ. ಈಗ ರೊಟ್ಟಿನೂ ಮಾಡಂಗಿಲ್ವ ನಾನು ಇವತ್ತು, ಯಾಕೋ ಬೇಜಾರು ಅನ್ಸಕೈತೆ ಅಂದೆ. ರೊಟ್ಟಿ ಒಗ್ಗರಣೆ ಹಾಕಿಲ್ಲ ಅಂದ್ರೆ ರೊಟ್ಟಿ ಇದ್ವು ಅದನ್ನ ಒಗ್ಗರಣೆ ಹಾಕಿಲ್ಲ ರೀ. ಹ್ಞೂ <laughs> ನಮ್ಮ ಆರಿಫನ ಅವ್ರ ಅಂಟಿಯರ್ ಜೋಡಿ ಮಾತಾ ಮಾತ್ರಿ, ಯಾರು ಹೊರಗಿಲ್ಲ ಒಳಗೆ ಕೂತ್ಕೊಂಡು ಮಾತಾಡ್ತಾರನ.
ಇಲ್ಲೇ ಅದಾರ ಬಾಂಡೆ ತಿಕ್ಕಾರಲ್ಲ.
ಹೌದನ? ಹಾಂ, ಅರ್ವಿ ಒಣಕಾಕತ್ತಾರಿ ಪೈಕಿ. ನಾನು ಒಂಬತ್ತು ಗಂಟೆ ಆಗಿ ಹೋಗ್ತಾರೆ ಆಗಲಿಗೆ. ಹೋಗಿ ಬರಲ್ಲ ಅವ ಅಂಗಡಿಗೆ?
ಹ್ಞೂ, ಅಂಗಡಿಗೆ ಹೋದೆ ಟೈಮ್ ಆದ್ರೆ ನಮ್ಮ ಹೋಗ್ಯಾನ ಮುಗಿಯೋದಿನ್ನ
ಹಾಂ ಅಂಗಡಿ <laughs> ಆತಲ್ಲ ಹೋಗ್ಯಾಣ, ಭಾಳ ಇದ್ವವು ಹೋಗ್ಯಾಣನ ಆದ್ ಬಿಡ್ವ.
ಅಂತ ನೋಡ.
ನೋಡಾಕತ್ತಾರನ ಅಂಟಿಯಾರಲ್ಲಿ ನಿಂತ್ಕೊಂಡು ಅವ್ರ ಜೋಡಿ ಮಾತಾಡದಿದ್ದೇನ. ಹ್ಞೂ ಅದ್ರ ಮೇಲೆ ಮೇಲೆ ಹಾಕ್ಬಿಡಮ್ಮ, ಭಾಳ ಅದಾವ ಬಟ್ಟೆ ಅವ. ಹ್ಞೂ ನಾವು ಇಲ್ಲಿ ಅಂಗಡಿಗೆ ಬಂದೀವಿ ರೀ. ಅಂಗಡಿ ಬಂದು ಹೋಗ್ಬೇಕಲ್ರಿ ಮನೆಗೆ ರೀ. ಮನೆಗೆ ಹೋಗೋದ್ರಿ ಈಗ. ಒಣ ಮೀನದ್ದು ಒಂದು ತೊಗೊಂಡು ಹೋಗನ್ರಿ ಈಗ. ಹೋಗಿ ಇಟ್ಟು ಬರ್ತೀವಿ ತಡಿಮ್ಮ. ನಾವು ಸಾಮಾನೆಲ್ಲ ತೊಗೊಂಬಂದೀವಿ ರೀ. ನಮ್ಮ ಸುಲ್ತಾನ್ ಬರೋ ಮುಂದೆ ಅಮ್ಮನ ಕರ್ಕೊಂಬಂದನ್ರಿ. ಇಲ್ಲತ್ತಂದ್ರೆ ರಿಕ್ಷಾದಾಗ ಕರ್ಕೊಂಬಂದಿದ್ರಿ ಅಮ್ಮಾಗ್ರಿ. ಲಾಸ್ಟಿಗೆ ನಾವೆಲ್ಲ ತೊಗೊಂಬಂದು ಇಟ್ಟಿರಿ ನಾನು ನಮ್ಮ ಮನೆಯವ್ರು.
ಏನು ಮಾಡತ್ತಿ ಮಮ್ಮಿ ಈಗ? ಊಟ ಆತಾ?
ಏನಿಲ್ವಾ, ಊಟ ಆತ, ಅಮ್ಮಾಗ ಊಟ ಕೊಟ್ವಿ, ನಾವು ಊಟ ಮಾಡಿದ್ವಿ.
ಹ್ಞೂ
ಒಂದು ರೊಟ್ಟಿ ತಿಂದೆ ನಾನು. ಸ್ವಲ್ಪ ಚಾನ ಅದನ್ನಷ್ಟ ಇದು ಮಾಡ್ಬೇಕಂದೆ ನಾನು.
ಹ್ಞೂ
ಅಡ್ಡಾಡಿದ್ನಲ್ಲ ಇವತ್ತು ಒಂದಿಟ್ಟು ಹೊಟ್ಟೆಸ್ತು, ಹಾಗಾಗಿ ಒಂದು ರೊಟ್ಟಿ ತಿಂದೆ ನಾನು. ಮತ್ತು ಎಪ್ಪತ್ತೈದಕ್ಕೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದ್ರ ಫ್ರೆಂಡ್ಸ, ಇದಕ್ಕೆಲ್ಲ ಸಪೋರ್ಟ್ ನೀವು ರೀ, ನಿಮ್ಮ ಆಶೀರ್ವಾದ ರೀ, ದೇವ್ರ ಆಶೀರ್ವಾದ ರೀ.
ಹ್ಞೂ
ಎಲ್ಲ ಸದಾ ಹಿಂಗ ಇರ್ಲಿ ಅಂತ ಹೇಳಂದು ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ ಫ್ರೆಂಡ್ಸ್. ಯಾಕಂದ್ರ ನಿಮ್ಮ ಸಪೋರ್ಟ್ ಇದ್ರ ನಾವು ನಿಮ್ಮ ಸಪೋರ್ಟ್ ಇರ್ಲ ಅಂತ ಹೇಳಿದ್ರ ನಾವಿಲ್ಲ ರೀ. ನಾನು ದೇವ್ರಿಗೆ ಹೋಗ್ತೀನಿ, ದೇವ್ರಿಗೆಲ್ಲ ನಾನು ಬೇಡ್ಕೊಂತೀನಿ, ನಾನು ದೇವ್ರದ್ದು ಇದನ್ನ ಮಾಡ್ತೀನಿ ಅಂತ ಹೇಳಿದ್ರು ದೇವ್ರ ಬ ಎದ್ದು ಬಂದು ಏನು ಮಾಡಂಗಿಲ್ರಿ. ದೇವ್ರ ರೂಪದೊಳಗ ನನ್ನ ಎಲ್ಲಾ ಫ್ರೆಂಡ್ಸು ಸಿಕ್ಕಿರಿ. ಹಂಗಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲಾರ್ಗು thank you so much ಹೇಳಕ ಇಷ್ಟಪಡ್ತೀನಿ ರೀ. ಖುಷಿ ಆಯ್ತು ನನಗೆ ಇವತ್ತು ಎಪ್ಪತ್ತೈದು ಕೆ ಸಬ್ಸ್ಕ್ರೈಬರ್ ಆಗಿದ್ರಿ.
ಫುಲ್ ಖುಷಿ ಆಯ್ತು ರೀ.
ಹ್ಮ್ ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಕಳ್ಸಿರಿ. Thank you thank you thank you so much ರೀ.
ನಮ್ಗಿಂತ ಜಾಸ್ತಿ ಖುಷಿ ಅವ್ರಾಗಿರ್ತೈತಿ ಮಮ್ಮಿ.
ಹಾ, ನಿಮಗಾಗಿರ್ತೈತ್ರಿ. ಅದಕ್ಕೆ ನಾನು ಎಪ್ಪತ್ತೈದು ಕೆ ಆಯ್ತ್ರಿ. ಆಮೇಲೆ ಕಡೆ ಮತ್ತೆ ನಾ ಏನ್ ಮಾಡಿದೆ, ಒಬ್ರಿಗೆ ಗೊತ್ತಿರಂಗಿಲ್ರಿ ಅದನ್ನ. ಏನ್ ಮಾಡ್ಬಿಡ್ತಾರ, ಸಬ್ಸ್ಕ್ರೈಬ್ ಮಾಡ್ಬೇಕ್ರ ಇನ್ನೂ ಅಂತ ಹೇಳಿ ಮಾಡಕ್ ಹೋಗ್ಬಿಡ್ತಾರ, ಅದು ಅನ್ಸಬ್ಸ್ಕ್ರೈಬರ್ ಆಗ್ಬಿಟ್ಟಿರ್ತೈತಿ. ಗೊತ್ತಿರ್ಲಾರ್ದವ್ರ ಬಗ್ಗೆ ಹೇಳಕತ್ತೀನಿ, ಹಂಗಾಗ್ಬಿಡ್ತು. ಹಂಗಾಗಿ ಎಪ್ಪತ್ತೈದು ಕೆ ಆದ ತಕ್ಷಣ ಹಾಕ್ಬಾರ್ದು ಅಂತ ನಾನು ಒಂದು ತಾ ಸ್ವಲ್ಪ ಹೊತ್ತು ನಾನು ಭಾಳ ವೇಟ್ ಮಾಡಿದ್ರಿ ಅದನ್ನ. ಎಪ್ಪತ್ತೈದು ಕೆ ಆಗಿದ್ಮೇಲೆ ವೇಟ್ ಮಾಡಿ ಆಮೇಲೆ ಕಡೆ ಎಪ್ಪತ್ತೈದು ಆಗಿದ್ಮೇಲೆ ಮತ್ತೊಂದು ಎಷ್ಟು ಐದೇನ ಆರಾದ್ರಿ ಮತ್ತೆ ಸಬ್ಸ್ಕ್ರೈಬರ್. ಅವಾಗ ನಾನು ಮತ್ತೆ ಕಮ್ಯುನಿಟಿ ಪೋಸ್ಟ್ಗೆ ನಾನು ಹಾಕಿದ್ದೆ ರೀ. ಎಲ್ಲರೂ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಕಳ್ಸಿರಿ ಫ್ರೆಂಡ್ಸ. Thank you ರೀ, thank you so much ರೀ.
ಮತ್ತು ಅರ್ಷಿಯನ್ ಸ್ಕೂಲ್ ಯಾವಾಗ ಸ್ಟಾರ್ಟ್ ಈಗ?
ಇಪ್ಪತ್ತೊಂಬತ್ತಕ್ಕೆ ನಾ ಆಗತ್ತಲ್ಲ.
ಇನ್ನೊಂದು ಇಪ್ಪತ್ತು ದಿನ ಉಳಿತೇನೆ ಏನು, ಒಂದು ಹದಿನೈದು ದಿನ.
ಹ್ಞೂ ನಾ ನಮ್ಮ ನಿವೇದಿತಾ ಮೇಡಮ್ ಅವರು ಫೋನ್ ಹಚ್ಚಿ ಬೇಕತ್ತಾರ್ರಿ, ಅವಾಗ ಬಾ ಅಂತ ಹೇಳಿದ್ರೆ ಬರಲಿಲ್ಲ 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 ಅಂತ ಹೇಳಂದ.
ಮುಹೂರ್ತ ಕೇಳ್ಕೊಂಬರ್ರಿ ನೀವು ಮುಹೂರ್ತ.
ಹುಡುಗಿದಾಲೆ ಮತ್ತೆ ಶಾಲೆ ಶುರು ಆಗಕ್ಕೆ ಬಂತು ಅಂತ ಹೇಳಂದ.
ಪಾಪಟ್ಟಿ.
ಹ್ಞೂ, ನಾವು ಹೋಗ್ಬೇಕಂತ ಭಾಳ ಪ್ಲ್ಯಾನಿಂಗ್ ಮಾಡಿದ್ರಲ್ಲಿ, ಮತ್ತೆ ಎಲ್ಲಿ ಆಗತ್ತೆ ಬಿಡ್ರಿಪ್ಪ ಈಗ, ಮತ್ತೆ ಹುಡುಗಿದು ಶಾಲೆ ಸ್ಟಾರ್ಟ್ ಆಗಿ ಬಂತ್ರ ಈಗ, ಹಾಗಾಗಿ ಬೇಡ ಅಂತ ಅನ್ಕೊಂಡಿವ್ರಿ. ನೋಡನ್ರಿ ಏನಾಗುತ್ತೆ ಏನೋ ಅಂತ ಹೇಳನ್ರಿ.
ಹ್ಞೂ ನಾ ಹುಬ್ಳಿಗಾರ ಹೋಗಿ ಬರೋರೇನ?
ಹುಬ್ಳಿಗೆ ಹ್ಞೂ ನೋಡೋಣ ತಗೋರಿ, ಹೋಗೋದಾದ್ರೆ ಹೋಗಿ ಬರನ್ರಿ.
ಹ್ಞೂ ಹುಬ್ಳಿಗೆ ಹೋದೆ ಅಂದ್ರೆ ಒಂದು ಐದು ಸಾವಿರ ರೂಪಾಯಿ ಇಟ್ಕೊಂಡು ಹೋಗ್ಬೇಕು.
ನೋಡಿ ನಿಮ್ಮ ಕಡೆ ಇದ್ವು ಅಂದ್ರೆ ಇಬ್ರ ಕಡೆ ಕರ್ಕೊಂಡ್ ನಡ್ರಿ, ಬರ್ತೀನಿ.
ನಾ
ನೀನಂಕ್ರಿ ಗಲೆ ತೊಗೊಂಬಂದು ತೊಗೊಂಬಂದು ಎಲ್ಲ ಅದ್ರಾಗ ಹಾಕೊಳಕತ್ತಿ ನೀನು.
ಮತ್ತು ಜಲ್ದಿ ತುಂಬಿಸ್ಬೇಕದು.
ಹ್ಞೂ, ತುಂಬಿಸ್ಬಾ.
ಸರ್ಪ್ರೈಸ್ ಐತಿ ಮುಂದೆ, ದೊಡ್ಡ ಸರ್ಪ್ರೈಸ್.
ಯಪ್ಪ, ಇವತ್ತು ಪಾಸ್ಬುಕ್ಕಿನ ಸಂಬಂಧ ಮಾಡ್ಲಿರ ನಮ್ಮ ಮಾರಿಪ್ಪ.
ಅಲ್ಲೇ ಮುಂದಿಟ್ಕೊಂಡ್ರೆ ಕಾಣಲಿಲ್ಲ.
ನಾನು ಅವ್ರ ಅಪ್ಪನ ಅವತಾರ ನೋಡಿದ್ದೆ ರೀ ಸಿಗ್ಲಾರ್ದಾಗ.
ಹುಡುಕ್ಬೇಕಿತ್ತಿಲ್ ಮತ್ತ, ಹುಡುಕ್ಬೇಕಿತ್ತಿಲ್ ನೀ ನಾನು.
ಅವ್ರ ಅಪ್ಪ ಏನ್ ಸಿಕ್ಕಿದ್ದಿಲ್ಲ ಅಂತ ಹೇಳಿದ್ರ ಪಾಸ್ಬುಕ್ ರೀ.
ನೀ ಎದ್ದೇಳು ವರ್ಷ ಸುಮ್ಮನೆ.
ಪಾಸ್ಬುಕ್ಕಿನ ಸಂಬಂಧ ಇದು ಮಾಡಿದ್ರಿ ಅವರು, ಪಾಸ್ಬುಕ್ಕಿನ ಸಂಬಂಧ ರೀಪ.
ಹ್ಞೂ
ಅದ್ ಯಾರ ದುಡ್ಡು ಹಾಕ್ಯಾರ ಅಂತ ಅಂದ್ ಪಾಸ್ಬುಕ್ಕಿನ ಸಂಬಂಧ ಇದು ಮಾಡ್ಲಿಲ್ಲ ನಿಮ್ಮಪ್ಪ ಎಲ್ಲ ಕಿತ್ ಕಿತ್ ಒಗದ್ ಬಿಟ್ರಲ್ಲ, ಅದ ನೆನಪಾತ ನೋಡಿ ಇವತ್ತು ನಿಂದು.
ಹ್ಞೂ
ನಾನೆಲ್ಲ ನಮ್ಮ ಫ್ರೆಂಡ್ಸಿಗೆಲ್ಲ ತೋರ್ಸ್ಬೇಕಾಯ್ತು ನೋಡಿ ಇವತ್ತು, ಅದನ್ನ ಎಲ್ಲ ಚಿಪ್ಪಾಡ್ ಮಾಡಿದ್ದು.
ಅಲ್ಲೇ ಐತಿ, ಮುಂದೆ ಐತಿ, ಮುಂದನೇ ಐತಿ, ಹುಡುಕಿಲ್ವ ನೀವು ಏನು ಮಾಡ್ಬೇಕು?
ಎಲ್ಲ ಸೀರೆ ಗೀರೆ ಎಲ್ಲ ಕೂಡ ತಗೋಬಿಟ್ಟಾಳ್ರಿ ಈಕಿನೂ ಒಮ್ಮೊಮ್ಮೆ ಎಲ್ಲ ಕೂಡ ಇದ್ರ ಮಾಡಿದ್ಲ ರೀ. ಮತ್ತೆಲ್ಲ ಸಿಗೋದ್ರಾಗ ತಾರ ಇಟ್ಟು ಅಂದ್ರಿ, ನಾನೆಲ್ಲ ಎತ್ತಿ ಬಿಟ್ಟೆ ಮತ್ತ ಅವನ್ನ.
ಹ್ಞೂ ಅದಕ್ಕೆ ತಾಯಿ ಅಂತಾರ
ಹಂಗ ಮಾಡ್ತಾರ್ರಿ. ಹೌದ್ ಬಿಡುವ.
ಮಕ್ಕಳ ಕೆಲಸ ಮಾಡೋದಕ್ಕೆ.
ನನಗಂತೂ ಈಕಿ ಮಾತಾಡೋದ್ ನೋಡಿದ್ರಾಗ ಅಂದ್ರ ಒಂದ್ ನಮ್ನಿ ಶಾಕ್ನ ಆತ್ರಿ, ಮತ್ತೆ ಗಾಬ್ರಿನ ಆತ್ರಿ. ಏನವ ನಮ್ಮ ಮಾರಿಪ ನಮ್ಮೋ ಪಾಸ್ಬುಕ್ ಕಳ್ದ್ ಬಂದ್ಬಿಡ್ತೀನಿ ಅಂತ ಅನ್ನಕತ್ತಾರ. ಎಲ್ಲಿ ಕಳದ್ ಬರ್ತದ ಈಕಿ ಅಂತ ಹೇಳಂತ. ತನ್ನ ಪಾಸ್ಬುಕ್ ಸಿಗ್ಲ ನಮ್ಮ ಪಾಸ್ಬುಕ್ ಕಳ್ಯಾಕ ಹೊಂಟದ್ಲ ಈಕಿ, ನಿಮ್ಮ ಪಾಸ್ಬುಕ್ ನೋಡು ಒಬ್ಬರು ಕಳದ್ ಬಂದ್ಬಿಡ್ತೀನಿ ನಾನು ಅಂತ ಹೇಳಂದ.
ಮತ್ತು ಅದು ಭಾಳ ನಾಜೂಕ್ ಪಾಸ್ಬುಕ್ ಐತಿ ಅದು.
ಹೌದ್ ಬಿಡುವ.
ಅದು ಆರ್ಡ್ರ್ ಮಾಡಿ ಮಾಡಿ ಇದು ಮಾಡಿದ್ದು ಇತ್ತು ಅದ್ರೊಳಗೆ.
ಹಾ ಹಾ ಹ್ಮ್
ಆಮೇಲೆ ಫಸ್ಟಿಗೂ ಇತ್ತ ಒಂದು ಒಂದು ಲಕ್ಷ ಇತ್ತು.
ಮೂರು ಸಾವಿರ ರೂಪಾಯಿ ತೆಗ್ಸೋದ್ಲಲ್ರಿ. ಅದನ್ನ ನೋಡ್ರಿ, ಹುಂಡುಂಡ ಗಲ್ಲೆದ ಹಾಕೊಂಡು ಒಂದು ಎಷ್ಟೋ ತಕೊಂಡ್ಲ ಅದ್ರೊಳಗ.
ಹ್ಞೂ ಎಲ್ಲ ತಕೊಂಡಿ ಯವ್ವ.
ಇಲ್ಲ ಇಲ್ಲ ಹಾಕಿದ್ಲ ರೀ. ಹ್ಮ್ ಇಲ್ಲ ಇಲ್ಲ ಹಾಕಿಲ್ರಿ ಹಾಕಿಲ್ಲ ಹಾಕಿಲ್ಲ.
ಏ ಎಲ್ಲ ತಕೊಂಡಿದ್ದೆ, ಎಲ್ಲ ಹಾಕೇನಿ. ಓಕೆ, ಅದ್ರೊಳಗೆ ಹ್ಞೂ ಒಂದು ಏಳು ತಿಂಗಳದಾಗ ತುಂಬ್ತಂದ್ರೆ ಚಲೋ ಆಗಲ್ಲ.
ಮಾರ್ಕ್ ಮಾಡ್ತೀಯನ ಅವನ್ನ ಹಾಕಿದ ಮೇಲೆ? ಹ್ಮ್ ಏಳು ತಿಂಗಳದೊಳಗ ಏನು ತುಂಬತೈತಾರಿಪ್ಪ?
ಹ್ಞೂ
ಹ್ಞೂ ಏನು ಒಲ್ಲೆ ಉಣ್ಣಾಕೇನ?
ಅದಂತ ನಾನು ಒಂದು ನಾಲ್ಕೈದು ವರ್ಷ ಹೋಗ್ಬೇಕು ಈಗ.
ಹ್ಞೂ ಊಟ ಗೀಟ ಮಾಡಾಕ ಹೋಗ್ಲಿ ಹೋಗ್ಲಿ, ದೇವ್ರ ಹೆಸರು ತೊಗೊಂಡು ಹಾಕಿಯ, ದೇವ್ರ ಎಲ್ಲಿ ಹಸ್ತಾನ ಹಚ್ಚಲಿ, ಹೌದಿಲ್ಲ?
ಹ್ಞೂ ಅದಂತ.
ಹ್ಞೂ ಅದ್ರ ಬಗ್ಗೆ ಲಕ್ಷ್ಯ ಮಾಡಬಾರ್ದು ಭಾಳ, ಬಿಟ್ಬಿಡ್ಬೇಕು ಅದ್ರ ಪಾಡಿಗೆ ಅದನ್ನ.
ಹ್ಞೂ ಹ್ಞೂ ಬಿಟ್ಟೆವ.
ಹ್ಞೂ ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಫೇಸ್ಬುಕ್ ಐತ್ರಿ, ಅಲ್ಲಿಯೂ ನಮಗೆ ಫಾಲೋ ಮಾಡ್ರಿ. ಎಲ್ಲ ಎರಡೂ ಕಡೆನೂ arshiyanadafvlogs ಅಂತ ಐತ್ರಿ, ಫಾಲೋ ಮಾಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.